Hi everyone, welcome back to my YouTube channel. So ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಈ ವಿಡಿಯೋನ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಿಮಗೆ ಯಾವುದೇ ಒಂದು ನಾನು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ನೀವು ತಕ್ಷಣ ಓಪನ್ ಮಾಡಿ ನೋಡ್ಬೋದು. ಆ, ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ ಫುಡ್ ಸ್ಟ್ರೀಟ್ಗೆ ಹೋಗ್ತಾ ಇದ್ದೀವಿ, ವಿ ವಿ ಪುರಂ. ಸೊ ತುಂಬ ಅಂದರೆ ತುಂಬ ಫೇಮಸ್ ಇದು. ಅಂದರೆ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಆ, ಯಾವತ್ತೂ ಹೋಗಲಿಲ್ಲ. ಅಂದರೆ ಹೋಗೋದಕ್ಕೆ ನಂಗೆ ಟೈಮ್ ಸಿಕ್ಕಿರಲಿಲ್ಲ. ಅದಕ್ಕೋಸ್ಕರ ಮ್, ಇವತ್ತು ಹೋಗೋಣ, ಅಲ್ಲಿ ಯಾವ ಥರ ಇದೆ ಮತ್ತು ಅಲ್ಲಿನ ಫುಡ್ ಎಲ್ಲ ಟೇಸ್ಟ್ ಮಾಡೋಣ ಅಂತ ಇವತ್ತು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಯಾವ್ಯಾವ ಥರ ಫುಡ್ ಇದೆ ಮತ್ತು ಅಲ್ಲಿ ಎಷ್ಟು ಕ್ರೌಡ್ ಇರುತ್ತೆ ಆ, ಅಂತೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ಫಸ್ಟ್ ಎಂಟ್ರೆನ್ಸ್, ಅಂದರೆ ಫಸ್ಟು ನಾವು ಈ- ಈಗ ಹೋಗ್ತಾ ಇದ್ದೀವಿ ಒಳಗೆ. ಆಲ್ರೆಡಿ ನಾವು ಹೋದಾಗ four five six o'clock ಏನೋ ಆಗಿತ್ತು ಅನಿಸುತ್ತೆ. ಆವಾಗಲೇ ಇಷ್ಟು ಜನ ಬಂದು ನಿಂತಿದ್ರು. ಫಸ್ಟು ಬಂದ್ರೇ ನಿಮಗೆ ಪಾನಿಪುರಿ ಅಂದರೆ ಗೋಲ್ಗಪ್ಪ ಸಿಗುತ್ತೆ. ಸೊ ಗೋಲ್ಗಪ್ಪ ತಿಂದ್ಕೊಂಡು ನೀವು ಮುಂದೆ ಹೋಗ್ಬೋದು. ಆ, ಮ- ಇದು ಪೊಟೊಟೊ ಚಿಪ್ಸ್ ಥರದಾಗಿರ್ಬೋದು, ತುಂಬ ಅಂದರೆ ತುಂಬ ಡಿಫ್ರೆಂಟ್ ಆಗಿರೋ ಐಟಮ್ಸ್ ಎಲ್ಲ ಮಾಡ್ಕೊಂಡಿದ್ರು. ಜಾಸ್ತಿ ಅಲ್ಲಿರೋದು ಅಂದರೆ ಪಾವ್ ಭಾಜಿ. ಆ, ಜಾಸ್ತಿ ನಾನು ಅಲ್ಲಿ ನೋಡಿದ್ದು ಪಾವ್ ಭಾಜಿ ನೋಡಿದ್ದೆ, ಮತ್ತು ನೈಂಟಿ ನೈನ್ ವೆರೈಟಿ ದೋಸೆ ನೋಡಿದ್ದೆ. ಅದಾದಮೇಲೆ ಐಸ್ ಕ್ರೀಮ್, ಜ್ಯೂಸ್ ಮತ್ತು ವಡಾಪಾವ್ ನೋಡಿದ್ದೆ. ಮತ್ತು ಮೊಸರು ಕೋಳ್ಬಳೆ ಅಂತ ಬರುತ್ತಲ್ಲ, ಮೊಸರಲ್ಲಿ ಮಾಡುವಂಥದ್ದು, ಅದನ್ನು ಅಷ್ಟೇ, ಅದು ತುಂಬ ಜಾಸ್ತಿ ಕಡೆ ಇಟ್ಕೊಂಡಿದ್ರು. ಅದನ್ನು ನೋಡಿದೆ. ಚುರ್ಮುರಿ ಇದೆ. ಹಾಗೆ ಲೈನ್ ಹೋಗ್ತಾ ಇದ್ದರೆ ನಿಮಗೆ ಬರೀ ತಿನ್ನೋದೇ ಐಟಮ್ಸ್ ಇರುತ್ತೆ ಬಿಟ್ಟರೆ ಬೇರೆ ಏನೂ ಸಿಗಲ್ಲ. ಕುಲ್ಫಿಗಳಿರ್ಬೋದು, ಮತ್ತು ನೀವು ಆ, ದೋಸೆಗಳಿರ್ಬೋದು. ನೋಡಿ, ನೈಂಟಿ ನೈನ್ ವೆರೈಟಿ ದೋಸೆ ಬಂತು. ಪ್ರತಿ ಒಂದು ಥರದ್ದು ಇದೆ. ನಿಮಗೆ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದೇ ಗೊತ್ತಾಗಲ್ಲ ಅಲ್ಲಿ ಹೋದ ತಕ್ಷಣ. ಯಾ ಅಂದರೆ ನಾವು ಜಾಸ್ತಿ ಎಲ್ಲ ತಿನ್ನೋಕೆ ಹೋಗಲಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿದ್ವಿ ಅಷ್ಟೇ. ಡಿಫ್ರೆಂಟಾಗಿರೋದನ್ನ ಟ್ರೈ ಟ್ರೈ ಮಾಡಿದ್ವಿ. ನೋಡಿ, ಎಷ್ಟು ಥರ ಹಾಕಿದ್ದಾರೆ ಅಂದರೆ ಅದನ್ನು ಯಾವ್ದು ತಿಂತೀರಾ ಯಾವ್ದು ಬಿಡ್ತೀರಾ ಅನ್ನೋದೇ ಗೊತ್ತಾಗಲ್ಲ. ಅಷ್ಟೂ ಚೆನ್ನಾಗಿ ಮೆನು ಎಲ್ಲ ಹಾಕಿದ್ರು. ಅದಾದಮೇಲೆ ನಿಮಗೆ ಐಸ್ ಕ್ರೀಮ್ಗಳನ್ನಾಗಿರ್ಬೋದು ಮತ್ತು ಕಪ್ಪಲ್ಲಿ ಪಿಜ್ಜಾ ಮಾಡಿದ್ರು. ನನಗಂತೂ ಅದು ನೋಡಿ ವೆರೈಟಿ ಅಂತ ಅನ್ನಿಸ್ಬಿಡ್ತು, ಡಿಫ್ರೆಂಟಾಗಿತ್ತು ಅದು. ನಾನು ಬಟ್ ನಾನು ಟೇಸ್ಟ್ ಮಾಡೋಕ್ಕೆ ಹೋಗಲಿಲ್ಲ ಕಪ್ಪಲ್ಲಿ ಅದು ಯಾವ ಥರ ಇರುತ್ತೆ ಏನು ಅಂತ. ಬಟ್ ನೆಕ್ಸ್ಟ್ ಟೈಮ್ ಹೋದಾಗ ನಾನು ಅದನ್ನ ಟೇಸ್ಟ್ ಮಾಡಿ ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. ಅದು ಪಿಜ್ಜಾ ಕಪ್ಪಲ್ಲಿ ಮಾಡಿದ್ರು. ಸೊ ಅದು ನೋಡಿ ನಂಗೆ ಶಾಕ್ ಆಯಿತು. ಫಸ್ಟ್ ಟೈಮ್ ನಾನು ನೋಡಿದ್ದು ಅದನ್ನು. ಅದಾದಮೇಲೆ ಹಾಗೆ ಬಂದರೆ ಗೋಬಿಗಳಿರುತ್ತೆ. ಆ, gobi green colour and red colour gobi ಪಾ. ಅದಾದಮೇಲೆ ಜಿಲೇಬಿ ಮಾಡ್ತಾಯಿದ್ರು, ಬಿಸಿ ಬಿಸಿಯಾಗಿ ಜಿಲೇಬಿ ತಿನ್ಬೋದು. ಆಮೇಲೆ ಆಮೇಲೆ ರಾಯಲ್ ಐಸ್ ಕಾರ್ನರ್ ಅಂತ ಇತ್ತು. ಅದು ಜಾಸ್ತಿ ಐಸ್ ಕ್ರೀಮ್ಸು ತುಂಬಾ ಇತ್ತು ಅಲ್ಲಿ. ಅದಾದಮೇಲೆ ನಿಮಗೆ ಸೋಡಾ ಸೋಡಾ ಸೈಡ್ ಅದು ಅಷ್ಟೇ, ಸೋಡಾಸ್ ತುಂಬಾ ಅಲ್ಲಿ ಇಟ್ಕೊಂಡಿದ್ರು. ಬಜ್ಜಿ ಇತ್ತು, ಆ, ಬಜ್ಜಿ ವೆರೈಟೀಸ್ ಬಜ್ಜಿಗಳು. ಅದಾದಮೇಲೆ ಪಿಜ್ಜಾ, ಬರ್ಗರ್.
Dosa, pav bhaji, vada pav, jalebi and rice ಅಷ್ಟೇ. ರೈಸ್ ಐಟಮಲ್ಲಿ ನಿಮಗೆ ಪಾವ್ ಭಾಜಿ ರೈಸ್ ಇತ್ತು. ನಾ ತುಂಬ ವೆರೈಟಿಯಾಗಿ ಅಲ್ಲಿ ಮೆನುಗಳನ್ನ ನಾನು ಜಾಸ್ತಿ ಅಬ್ಸರ್ವ್ ಮಾಡಲಿಲ್ಲ. ತುಂಬ ಅಂದರೆ ತುಂಬಾ ವೆರೈಟೀಸ್ ಮೆನುಗಳನ್ನೆಲ್ಲ ಹಾಕಿದ್ರು. ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಎಲ್ಲ ಥರದ್ದು ಮಾರ್ತಾಯಿದ್ರು. ಸೊ ನಿಮಗೆ ಹಂಗೆ ಒಂದು ರೌಂಡ್ ಹೇಗಿರುತ್ತೆ ಇದನ್ನು ಅಂತ ಫಸ್ಟು ತೋರಿಸ್ತಾ ಇದ್ದೀನಿ. ಅದಾದಮೇಲೆ ನಾನು ಟೇಸ್ಟ್ ಮಾಡೋಣ ಅಂತ ನಾವು ಪ್ಲ್ಯಾನ್ ಹಾಕ್ಕೊಂಡ್ವಿ. ನೋಡಿ ಇವಾಗಲೇ ಎಷ್ಟು ಜನ ಕ್ರೌಡ್ ಇದ್ದಾರೆ ಅಂತ. ಆಮೇಲೆ ಸಂಜೆ ಮತ್ತೆ ಒಂದು ಏಳು ಗಂಟೆ ಎಂಟು ಗಂಟೆ ಆಯಿತು ಅಂದರೆ ಇನ್ನೂ ತುಂಬ ಅಂದರೆ ತುಂಬ ಜನ ಬರ್ತಾರೆ ಇಲ್ಲಿ. ಎವ್ರಿ ಡೇ ತುಂಬ ಅಂದರೆ ತುಂಬ ಜನ ಇರುತ್ತೆ ಇಲ್ಲಿ. ಬಂದೇ ಬರ್ತಾರೆ ಎಲ್ಲರೂ ಇಲ್ಲಿ ಟೇಸ್ಟ್ ಮಾಡೋದಕ್ಕೆ. ಆ್ಯಂಡ್ ನಾವು ಫಸ್ಟು ಟ್ರೈ ಮಾಡಿದ್ದು ಪಾವ್ ಭಾಜಿ. ನಂಗೆ ತುಂಬ ದಿನ ಆಗಿತ್ತು ನಾನು ಪಾವ್ ಭಾಜಿ ತಿನ್ನಲೇ. ಸೊ ಅದಕ್ಕೆ ಪಾವ್ ಭಾಜಿ ನಾನು ತಿನ್ನಲೇಬೇಕು ಅಂತ ಫಸ್ಟ್ ನಾನು ಅದನ್ನು ಟ್ರೈ ಮಾಡೋಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಬಿಲ್ ಪೇ ಮಾಡಿ ನಿಂತ್ಕೊಂಡಿದ್ದೀನಿ. ಪಾವ್ ಭಾಜಿ ನೋಡೋಣ ಯಾವ ಥರ ಮಾಡ್ತಾರೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ತುಂಬಾ ಕ್ಲೀನಾಗಿತ್ತು ಮತ್ತು ಅವ್ರು ಮಾಡೋ ವಿಧಾನವೂ ತುಂಬಾ ಚೆನ್ನಾಗಿತ್ತು. ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿ ಮಾಡಿಕೊಟ್ಟಿದ್ರು ಬೆಣ್ಣೆ ಹಾಕ್ಬಿಟ್ಟು. ಸೊ ನೋಡಿ ಅದು ಯಾವ ಥರ ಇದೆ ಅಂತ ನೋಡಿ. ಪಾವ್ ಭಾಜಿ ಕೊಟ್ಟಿದ್ದಾರೆ, ಅದಕ್ಕೆ ಲೆಮನ್ನು ಆನಿಯನ್ನು ಅದನ್ನು ತಿಂತಾಯಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿತ್ತು. ನನಗೆ ಇನ್ನೂ ಒಂದು ಪ್ಲೇಟ್ ಬೇಕು ಅಂತ ಅನಿಸಿತ್ತು. ಆದರೆ ಎಲ್ಲನೂ ಬೇರೆ ಬೇರೆ ಥರ ವೆರೈಟಿ ಟೇಸ್ಟ್ ಮಾಡಬೇಕಿತ್ತಲ್ಲ, ಅದಕ್ಕೆ ನನಗೆ ಒಂದೇ ಸಾಕು ಅಂತ ನಾನು ಒಂದಕ್ಕೆ ಸುಮ್ಮನಾದೆ. ಸೊ ಅದಾದಮೇಲೆ ನಾವು ನೆಕ್ಸ್ಟು ತೊಗೊಂಡಿದ್ದೆ ಪಾವ್ ಭಾಜಿ ಮಸಾಲೆ ಇದು ರೈಸ್ ಅಂತ. ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ನೋಡಿ ಕೊಟ್ಟರು, ಎಷ್ಟು ಟೇಸ್ಟ್ ಆಗಿತ್ತು ಅಂದರೆ ಬೇರೆ ಡಿಫ್ರೆಂಟ್ ಟೇಸ್ಟ್ ಇತ್ತು ಇದು. ನಾರ್ಮಲ್ ಪಲಾವ್ ಎಲ್ಲ ಮಾಡ್ತೀವಲ್ಲ ಆ ಥರ ಟೇಸ್ಟ್ ಇರಲಿಲ್ಲ ಇದು. ಅಂದರೆ ಪಾವ್ ಭಾಜಿ ಮಸಾಲೆ ಹಾಕ್ಬಿಟ್ಟು ಮಾಡಿದ್ದಾರೆ ಅನಿಸುತ್ತೆ. ಅದಕ್ಕೆ ಮೊಸರು ಕೊಟ್ಟಿದ್ರು ಆ್ಯಂಡ್ ಆನಿಯನ್ ಆ್ಯಂಡ್ ಲೆಮನ್ ಕೊಟ್ಟಿದ್ರು. ಅದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಡು ತಿಂತಿದ್ದೆ ಮಾತ್ರ ಅದನ್ನು ಹೇಳೋಕ್ಕೆ ಆಗಲ್ಲ, ಟೇಸ್ಟ್ ಅಷ್ಟು ಚೆನ್ನಾಗಿತ್ತು. ಅದಾದಮೇಲೆ ನಾವು ಬಂದಿದ್ದು ಇಲ್ಲಿಗೆ ಕೋಳ್ಬೆಳೆ ಮೊಸ್ ಮೊಸರು ಕೋಳ್ಬೆಳೆ ತಿನ್ನಬೇಕು ಅಂತ ಬಂದ್ವಿ. ಅದೊಂದ್ಸರಿ ಟ್ರೈ ಮಾಡೋಣ, ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ನೋಡ್ತಾ ಇದ್ದೆ ಮತ್ತು ಕೇಳಿದ್ದೆ ಈ ಥರ ಮಾಡ್ತಾರೆ ಮೊಸರಲ್ಲಿ ಕೋಳ್ಬೆಳೆ ಮಾಡ್ತಾರೆ ಅಂತ. ಸೊ ಒಂದ್ಸರಿ ಟ್ರೈ ಮಾಡೋಣ, ಇಲ್ಲಿ ಇದೆಯಲ್ಲ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದ್ವಿ. ಆ್ಯಂಡ್ ವಡಾಪಾವನ್ನು ನೋಡಿ ಎಷ್ಟು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ವಡಾಪಾವು ಬಂದ ತಕ್ಷಣ ಅದನ್ನು ಬಿಸಿ ಮಾಡಿ ಕೊಡ್ತಾರೆ, ತಿನ್ಕೊಳ್ಳೋದಷ್ಟೇ. ಬಟ್ ನಾನು ಪಾವ್ ಭಾಜಿ ತಿಂದಿದ್ನಲ್ಲ, ವಡಾಪಾವ್ ಬೇಡ, ಬೇರೆದೇನೋ ಟ್ರೈ ಮಾಡೋಣ ಅಂತ ನಾವು ಇದನ್ನು ತೊಗೊಂಡ್ವಿ. ಸೊ ಪ್ರೈಸ್ ಬಂದು ಓಕೆ, ಅಂದರೆ ಒಂದು ಫಿಫ್ಟಿ ರುಪೀಸ್, ಏಯ್ಟಿ, ನೈಂಟಿ ಆ ಥರ ಇತ್ತು. ನೈಂಟಿ ರುಪೀಸು ಪಲಾವು ತೊಗೊಂಡ್ವಿ, ಅಂದರೆ ಪಾವ್ ಭಾಜಿ ಮಸಾಲ ಇದೆಯಲ್ಲ ರೈಸು, ಅದನ್ನು ತೊಗೊಂಡಿದ್ವಿ. ಅದಕ್ಕೆ ನೈಂಟಿ ರುಪೀಸ್ ಏನೋ ಆಯಿತು. ಏಯ್ಟಿ ರುಪೀಸ್ಗೆ ಇದು ಪಾವ್ ಭಾಜಿ ಬಂತು. ಇದು ಫಿಫ್ಟಿ ರುಪೀಸ್ ಅದು ಕೋಳ್ಬೆಳೆ. ಆ್ಯಂಡ್ ಇದಕ್ಕೆ ಒಂದು ಜ್ಯೂಸ್ ತೊಗೊಂಡ್ರು ನನ್ನ ಹಸ್ಬೆಂಡು, ಕೊಕೊನಟ್ ಅಂತ.
ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಪೋರ್ಟ್ ನನಗೆ ತುಂಬಾ ಬೇಕು. ಈ ವಿಡಿಯೋನ ನೋಡಿ. ಸೊ ನೆಕ್ಸ್ಟ್ ವಿಡಿಯೋಗೆ ಬರ್ತೀನಿ. Thank you.